Hi friends, welcome to Rajini Express. ನಾನು ರಜನಿ. ಅಂದಾಗೆ ಇವತ್ತು ದರ್ಶನ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಸಾಧು ಕೋಕಿಲ ಅವರು, ಹರಿಕೃಷ್ಣ ಅವರು, ರಾಮಮೂರ್ತಿ ಅವರು, ಸಚ್ಚಿದಾನಂದ ಅವರು ಸೇರಿದಂತೆ ಇನ್ನಿತರರು ಹೋಗಿದ್ರು. ತುಂಬ ಹೊತ್ತುಗಳ ಕಾಲ ದರ್ಶನ್ ಅವ್ರ ಜೊತೆ ಸಮಯ ಕಳೆದಿದ್ದಾರೆ. ಇವತ್ತು ದರ್ಶನ್ ಅವರು ಅವ್ರಿಗೆ ಸಮಯ ಕೊಟ್ಟಿದ್ದಾರೆ, ಅಷ್ಟೇ ಪ್ರೀತಿಯಿಂದ ಮಾತಾಡಿದ್ದಾರೆ, ತುಂಬ ಡಿಸ್ಕಷನ್ ಆಗಿದೆ. ಎಲ್ಲರಿಗೂ ತುಂಬ ದಿನ ಆದಮೇಲೆ ಭೇಟಿ ಮಾಡ್ತಾ ಇದ್ದಾರಲ್ಲ, ಒಂದು ಎಮೋಷನಲ್ ಮೂಮೆಂಟು. ಆಮೇಲೆ ದರ್ಶನ್ ಅವರು ಅಷ್ಟೇ ತುಂಬ ಕಾನ್ಫಿಡೆಂಟಾಗಿ ಎಲ್ಲರ ಜೊತೆನೂ ತುಂಬ ಚೆನ್ನಾಗಿ ಮಾತಾಡಿದಾರಂತೆ. ಎಷ್ಟು ದಿನ ಹೇಗಿದ್ರೋ ಏನೋ ಗೊತ್ತಿಲ್ಲ, ಆದರೆ ಇವತ್ತಂತೂ ದರ್ಶನ್ ಅವ್ರದ್ದು ಲುಕ್ ಬಗ್ಗೆ ನನಗೆ ಸಿಕ್ಕಿದ ಮಾಹಿತಿ ಏನು ಅಂದರೆ, ಕರಿಯ ಟೈಮಲ್ಲಿ ದರ್ಶನ್ ಅವ್ರದ್ದು ಹೇರ್ ಸ್ಟೈಲ್ ಹೇಗಿತ್ತು ಆ ಥರ ಇದೆಯಂತೆ ಅವ್ರ ಹೇರ್ಸು. ಮತ್ತು ಮೊದಲಿಗಿಂತ ಇನ್ನೂ ಸುಂದರವಾಗಿ ಆಗಿದ್ದಾರಂತೆ, ಇನ್ನೂ ಸ್ಮಾರ್ಟಾಗಿ ಆಗಿದ್ದಾರಂತೆ. ಅವ್ರ ಸ್ಕಿನ್ ಕಲರೆಲ್ಲ ತುಂಬ ಚೇಂಜ್ ಆಗಿದೆಯಂತೆ. ಆಮೇಲೆ ಇನ್ನೂ ಅವ್ರ ಮುಖದಲ್ಲಿ ಜಾಸ್ತಿ ಕಳೆ ಇತ್ತಂತೆ ಮೊದಲಿಗಿಂತ ಹೆಚ್ಚಾಗಿ. ಎಲ್ಲರಿಗೂ ಅವ್ರನ್ನ ನೋಡಿ ಅಷ್ಟೇ ಖುಷಿಯಾಗಿದೆ. ಸಾಧು ಕೋಕಿಲ ಅವ್ರು ಹೇಳ್ತಾಯಿದ್ರು, ಅಯ್ಯೋ ಅವ್ರನ್ನ ನೋಡಿ ನೆಮ್ಮದಿ ಸಿಕ್ತು ನಮಗೊಂಥರ ಅಂತ. ಅವ್ರು ಹೇಳಿದ್ದು ಅಕ್ಷರ ಸಹ ನಿಜ. ಯಾಕಂದರೆ ನಾನು ಹೋಗಿದ್ದವ್ರ ಹತ್ರ ಮಾತಾಡಿರೋರ ಹತ್ರ ಮಾಹಿತಿ ಪಡ್ಕೊಂಡೇ ನಿಮ್ಗೆ ಹೇಳ್ತಾ ಇರೋದು. ಆಮೇಲೆ ದರ್ಶನ್ ಅವ್ರು ಹೇಳಿದ್ರಂತೆ, ಮತ್ತೆ ನೀವೆಲ್ಲ ಇಲ್ಲಿಗೆ ಬರೋಕ್ಕೆ ಹೋಗಬೇಡಿ, ನಾನೇ ಬರ್ತೀನಿ, ಬೇಡ ಇಲ್ಲೆಲ್ಲ ಬರೋದು ಅಂತ ಹೇಳಿದ್ರಂತೆ. ಆಮೇಲೆ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿದ್ರಂತೆ. ಸಿಗ್ತಾ ನಿಮಗೆ ಬೇಕಿರೋ ವಿಷಯಗಳು, ಇನ್ನೇನು ಬೇಕು? ಯಾವತ್ತು ಬರ್ತಾರೆ ಅನ್ನೋ ಎಕ್ಸಾಕ್ಟ್ ಡೇಟ್ ಅಂತೂ ಗೊತ್ತಿಲ್ಲ, ಆದಷ್ಟು ಬೇಗ ಬರ್ತೀನಿ ಅಂತ ದರ್ಶನ್ ಅವ್ರು ಹೇಳಿದ್ದಾರೆ. ಮತ್ತು ಅವರು ಆರಾಮಾಗಿದ್ದಾರೆ ಬುಕ್ ಓದ್ಕೊಂಡು. ಹಾಗಾದರೆ ಯೋಚನೆನೇ ಇಲ್ವಾ ಅಂತ ಕೇಳಿದ್ರೆ, ಮನುಷ್ಯ ಅಂದಮೇಲೆ ಯೋಚನೆ ಇದ್ದೇ ಇರುತ್ತೆ. ದುಃಖ, ನೋವು ಇದೆಲ್ಲ ಎಮೋಷನ್ ಸಹಜ. ಬಟ್ ಆದರೆ ಇವತ್ತು ದರ್ಶನ್ ಅವರು ತುಂಬ ಖುಷಿಯಾಗಿದ್ದರು. ಎಲ್ಲರನ್ನೂ ಭೇಟಿ ಮಾಡಿರೋದ್ರಿಂದ ಅವ್ರ ಖುಷಿ ಇನ್ನಷ್ಟು ಹೆಚ್ಚಾಗಿರುತ್ತೆ ಮತ್ತು ಅವ್ರ ಮಾನಸಿಕ ಸ್ಥಿತಿ ಇನ್ನೂ ಕೂಡ ತುಂಬ ಚೆನ್ನಾಗಾಗಿರುತ್ತೆ. ಅದೇ ಖುಷೀಲಿ ನೀವು ನೆಮ್ಮದಿಯಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಊಟ ಮಾಡಿ. ಯಾಕಂದರೆ ಯಾವಾಗಲೂ ಕಮೆಂಟ್ ಬಾಕ್ಸಲ್ಲಿ ಅಥವಾ ನಾನು ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ಹೇಳ್ತಾ ಇರ್ತಾರೆ, ಅಕ್ಕ ನಿದ್ದೆ ಬರ್ತಾಯಿಲ್ಲ, ಅಕ್ಕ ಊಟ ಸೇರ್ತಾಯಿಲ್ಲ, ಅಕ್ಕ ಸಖತ್ ಬೇಜಾರಾಗ್ತಾಯಿದೆ ಅಂತೆಲ್ಲ. ಸೊ ಅವ್ರಿಗೆ ಇದನ್ನು ಹೇಳ್ತಾ ಇರೋದು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.